ಯೇಸುಕ್ರಿಸ್ತನ ಆದರ್ಶಗಳು ಪ್ರತಿಯೊಬ್ಬರಿಗೂ ಸ್ಫೂರ್ತಿ: ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು. ಕ್ರಿಸ್ಮಸ್ ಎಂದರೆ ಯೇಸುಕ್ರಿಸ್ತನ ಜನನ. ಯೇಸುಕ್ರಿಸ್ತ ಪ್ರತಿಯೊಂದು ಮನೆಯಲ್ಲೂ ಹುಟ್ಟಿ ಸಮಾಜವನ್ನು ಬೆಳಗುವ ಮೂಲಕ ದೇಶ ಕಟ್ಟುವಂತಹ ಕೆಲಸ ಮಾಡುತ್ತಾನೆ. ಯೇಸುಕ್ರಿಸ್ತನ ಆದರ್ಶಗಳು ಪ್ರತಿಯೊಬ್ಬರು ಪಾಲಿಸುವ ಮೂಲಕ ದೇಶವನ್ನು ಕಟ್ಟುವ ಕೆಲಸಕ್ಕೆ ಮುಂದಾಗಬೇಕು ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯ ಎಚ್ ಕ್ರಾಸ್ ರಸ್ತೆಯಲ್ಲಿರುವ ಚಿಕ್ಕವೀರಮ್ಮ ಪುಟ್ಟರುದ್ರಪ್ಪ ಕಲ್ಯಾಣ ಮಂಟಪದಲ್ಲಿ ಶುಕ್ರವಾರ ರಾತ್ರಿ ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಕ್ರಿಸ್ಮಸ್ ಆಚರಣೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪ್ರತಿಯೊಬ್ಬರೂ ಸತ್ಯದ ದಾರಿಯಲ್ಲಿ ನಡೆಯಬೇಕು ಎಂದು ಹೇಳಿರುವ ಯೇಸುಕ್ರಿಸ್ತನ ಆದರ್ಶಗಳು ನಮಗೆಲ್ಲ ಸ್ಫೂರ್ತಿ. ಯಾರು ಹಸಿವಿನಲ್ಲಿ ಇರುತ್ತಾನೋ, ಯಾರು ಕಷ್ಟದಲ್ಲಿ ಇರುತ್ತಾನೋ ಅವನಿಗೆ ಹೆಗಲು ಕೊಟ್ಟು ಸಹಾಯಕ್ಕೆ ನಿಲ್ಲುವವನು ಅವನೇ ನಿಜವಾದ ದೇವರ ಮಗ, ರಕ್ಷಕನಾಗುತ್ತಾನೆ ಎಂದು ಯೇಸುಕ್ರಿಸ್ತ ಸಂದೇಶ ಸಾರಿದ್ದಾರೆ. ಯೇಸುಕ್ರಿಸ್ತ ಬೆತ್ಲೆಹೇಮ್ನ ಯಹೂದಿ ಕುಟುಂಬದಲ್ಲಿ ಜನಿಸಿ ಸಮಾಜದಲ್ಲಿ ನಡೆಯುತ್ತಿರುವ ಅಸಮಾನತೆಯನ್ನು ಹೋಗಲಾಡಿಸುವ ಉದ್ದೇಶದಿಂದ ತಮ್ಮ ಬೋಧನೆಗಳನ್ನು, ತಮ್ಮ ಸಂದೇಶಗಳನ್ನು ಸಾರುವುದರ ಮೂಲಕ ತಮ್ಮನ್ನು ತಾವು ತೊಡಗಿಸಿಕೊಂಡು ಯೇಸುಕ್ರಿಸ್ತ ಮಹಾರಕ್ಷಕರಾಗಿದ್ದಾರೆ. ಗೌತಮ ಬುದ್ಧ ಹಿಂದೂ ಆಗಿ ಹುಟ್ಟಿ ಬೆಳೆಯುತ್ತಾ ಬೌದ್ಧ ಧರ್ಮದ ಸಿದ್ಧಾಂತಗಳನ್ನು ಜನರಲ್ಲಿ ಸಾರುವ ಮೂಲಕ ಅದೇ ಒಂದು ಧರ್ಮವಾಗುತ್ತದೆ. ಹಾಗೆಯೇ ಕಡೆಯ ದಿನಗಳಲ್ಲಿ ನಮ್ಮೆಲ್ಲರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಬೌದ್ಧ ಧರ್ಮಕ್ಕೆ ಸೇರುತ್ತಾರೆ. ಯೇಸುಕ್ರಿಸ್ತ ಹೇಳಿರುವುದು ಸತ್ಯದ ದಾರಿಯಲ್ಲಿ ನಾವು ನೀವು ನಡೆದರೆ ದೇವರು ಮೆಚ್ಚುವಂತಹ ಮಕ್ಕಳಾಗುತ್ತೇವೆ, ನಮಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಯೇಸುಕ್ರಿಸ್ತನ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಕ್ರಿಸ್ಮಸ್ ಆಚರಣೆಯಲ್ಲಿ ಪುಟಾಣಿ ಮಕ್ಕಳು, ಯುವಕ ಯುವತಿಯರು ಹೊಸ ಬಟ್ಟೆ ಧರಿಸಿ ಯೇಸುಕ್ರಿಸ್ತನಿಗೆ ವಿಶೇಷ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಸೌಹಾರ್ದ ಮಿಲನ ಮತ್ತು ಜಾನಪದ ಸಂಗೀತ, ನೃತ್ಯ ಕಾರ್ಯಕ್ರಮ ನಡೆದವು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ವಿ ಸತ್ಯನಾರಾಯಣಪ್ಪ, ದೈವ ಸಂದೇಶಕ ಸ್ಟೀಫನ್ ಜಮಖಂಡಿ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಪುಟ್ಟು ಅಭಿಮಾನಿಗಳು ಹಾಗೂ ಕ್ರೈಸ್ತ ಬಾಂಧವರು ಹಾಜರಿದ್ದರು.
ಸಮಾಜದಲ್ಲಿ ನಡೀತಾ ಇರೋಂಥ ಅಸಮಾನತೆನ ದೂರ ಮಾಡಬೇಕು ಅಂತೇಳಿ ತಮ್ಮ ಬೋಧನೆಗಳನ್ನ, ತಮ್ಮ ಸಂದೇಶಗಳನ್ನ ಸಾರೋದ್ರ ಮೂಲಕ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡು ಒಂದು ಯೇಸು ಕ್ರಿಸ್ತನಾಗ್ತಾನೆ, ಮಹಾರಕ್ಷಕನಾಗ್ತಾನೆ, ದೇವರಾಗ್ತಾನೆ, ನಾವು ನೀವೆಲ್ಲ ಪೂಜೆ ಮಾಡೋಂಥ ಆರಾಧಕನಾಗ್ತಾನೆ. ಹಾಗಾಗಿ ಮನುಷ್ಯ ನಾವು ಹುಟ್ಟಬೇಕಾದ್ರೆ ಹಲವು ಜಾತಿ, ಬೆಳಿಬೇಕಾದ್ರೆ ನಮಗೆ ಪ್ರಕೃತಿ ಹೇಳ್ಕೊಡ್ತಾರೆ ದೇವ್ರ ರೂಪದಲ್ಲಿ, ನಾವೇನು ಮಾಡಿದ್ರೆ ಸರಿ, ಏನು ಮಾಡಿದ್ರೆ ತಪ್ಪು ಅಂತೇಳಿ. ಗೌತಮ ಬುದ್ಧ ಹಿಂದೂ ಆಗಿ ಹುಡ್ತಾನೆ, ಬೆಳೀತಾ ಬೆಳೀತಾ ಅವರು ಬುದ್ಧ ಬೌದ್ಧ ಧರ್ಮ ಒಂದು ರೀತಿ ಜನಗಳಲ್ಲಿ ಸಾರ್ತಾ ಅದೇ ಒಂದು ಧರ್ಮವಾಗಿ ಬೆಳೀತದೆ.
ಕಡೆ ದಿನಗಳಲ್ಲಿ ನಮ್ಮೆಲ್ಲರ ಒಂದು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಸಹ ಆ ಧರ್ಮನ ಒಪ್ಪಿ, ಬೌದ್ಧ ಧರ್ಮದ ಒಂದು ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಅದಕ್ಕೂ ಸಹ ಅವರು ಸೇರಿದಂಥ ವಾತಾವರಣ ನಾವು ಇಲ್ಲಿ ಒಪ್ಕೊಬೇಕಾಗ್ತದೆ. ಯೇಸು ಕ್ರಿಸ್ತ ಹೇಳಿದ್ದು ಇಷ್ಟೇ, ಏನು ದೊಡ್ಡ ವಿಚಾರಗಳು ಹೇಳಿಲ್ಲ, ಅವರು ದೊಡ್ಡ ಯುದ್ಧಗಳನ್ನು ಮಾಡಲಿಲ್ಲ, ದೊಡ್ಡ ಸಾಮ್ರಾಜ್ಯಗಳನ್ನು ಕಟ್ಟಲಿಲ್ಲ, ಒಬ್ಬರನ್ನ ಒಬ್ಬರಿಗೆ ಪವಾಡ ಮಾಡಿ ಏನೋ ಒಂದು ಮಾಯಾಜಾಲದಲ್ಲಿ ಈ ಸಮಾಜನ ಕಟ್ಟಂತ ಕೆಲಸ ಮಾಡಲಿಲ್ಲ. ಅವರು ಹೇಳಿದ್ದು ಇಷ್ಟನೇ, ಸತ್ಯದ ದಾರಿಯಲ್ಲಿ ನಾವು ನೀವೆಲ್ಲ ನಡೆದ್ರೆ ದೇವರು ಮೆಚ್ಚಂತ ಮಕ್ಕಳಾಗ್ತೀವಿ, ನಮಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ. ಆಗಷ್ಟಿದ್ರೆ ಒಂದಷ್ಟು ಜನಗಳಿಗೆ, ಬೇರೆಯವ್ರಿಗೆ ಇಲ್ಲದೆ ಇರೋಂಥವ್ರಿಗೆ ಒಂದಷ್ಟು ದಾನ ಮಾಡಿ ಅಂತ ಹೇಳಿದಾರ ಇಲ್ವೋ? ಅದನ್ನು ನಾವು ಮಾಡಬೇಕು. ದಾನ ಮಾಡೋಂಥದ್ದು ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಇನ್ನೊಂದಷ್ಟು ಸಮಾಜಕ್ಕೆ ಇಲ್ಲದೆ ಇರೋಂಥವ್ರಿಗೆ ಕೊಟ್ಟರೆ ಆ ಜನ ತೃಪ್ತಿ ಪಡ್ತಾರೆ, ಆ ಜನ ನಮ್ಮನ್ನು ಹರಿಸ್ತಾರೆ, ಅದರಿಂದ ನಮಗೆ ಶ್ರೇಯಸ್ಸು ಸಿಗ್ತದೆ. ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗ್ತೀವಿ, ಹರಕೆಗಳು ಕಟ್ಕೊಳ್ತೀವಿ, ಕುರಿ ಕಡಿತೀವಿ, ಊಟ ಹಾಕ್ತೀವಿ, ಇಲ್ಲ ಒಂದಷ್ಟು ಜನ ಕರೆದು ನಮ್ಮ ಬಂಧುಗಳಿಗೆ ಊಟ ಕೊಡೋಂಥದ್ದು, ನಮ್ಮ ಬಂಧುಗಳಿಗೆ ಸಹಾಯ ಮಾಡೋಂಥದ್ದು ಮಾಡ್ತೀವಿ. ಆದರೆ ಯಾರು ಹಸಿವಲ್ಲಿರ್ತಾನೆ ಅವನಿಗೆ ಊಟ ಕೊಡೋಂಥದ್ದಾಗ್ತದೆ, ಯಾರು ಕಷ್ಟದಲ್ಲಿರ್ತಾನೆ ಅವನಿಗೆ ತನ್ನ ಹೆಗಲು ಕೊಟ್ಟು ಅವನು ಬೆನ್ನಿಗೆ ಸಹಾಯಕ್ಕೆ ನಿಂತ್ಕೊಳ್ತಾನೆ, ಅವನೇ ನಿಜವಾದ ದೇವರ ಮಗ ಆಗ್ತಾನೆ, ಅವನು ರಕ್ಷಕನಾಗ್ತಾನೆ ಅಂತೇಳಿ ನಮ್ಮ ಯೇಸು ಕ್ರೈಸ್ತರ ಒಂದು ಸಂದೇಶದಲ್ಲಿ ಬಹಳ ಮುಖ್ಯವಾದಂಥ ವಿಚಾರ. ಕ್ರಿಸ್ಮಸ್ ಹಬ್ಬ ಸಡಗರ ಸಂಭ್ರಮ ನಿಮ್ಮೆಲ್ಲರ ಮನೆಯಲ್ಲೂ ತುಂಬಿ ತುಳುಕಲಿ. ನಿಮಗೆ ಕ್ರಿಸ್ಮಸ್ ಶುಭಾಶಯಗಳನ್ನ ತಿಳಿಸಿ, ಕ್ರಿಸ್ಮಸ್ ಅಂದ್ರೇ ಯೇಸು ಕ್ರಿಸ್ತನ ಜನನ. ಯೇಸು ಕ್ರಿಸ್ತ ಪ್ರತಿಯೊಂದು ಮನೆಯಲ್ಲೂ ಹುಡ್ತಾನೆ. ನಿಮ್ಮ ಪುಟ್ಟಣ್ಣನ ಮನೇಲಿ ಹುಡ್ತಾನೆ ಅಂದ್ರೆ ಅಲ್ಲ, ಪ್ರತಿ ಮನೆಯಲ್ಲೂ ಯೇಸು ಕ್ರಿಸ್ತ ಹುಡ್ತಾನೆ. ಪ್ರತಿ ಮನೆಯಲ್ಲೂ ಸಹ ಸಮಾಜ ಬೆಳಗಂತ ಗುಣ ಇರ್ತದೆ. ಪ್ರತಿ ಮನೆಯಲ್ಲೂ ಸಹ ದೇಶ ಕಟ್ಟಂತವ್ರು ಹುಡ್ತಾರೆ. ಪ್ರತಿ ಮನೆಯಲ್ಲೂ ಸಹ ನಮ್ಮ ಮಕ್ಕಳು ಸಾಧಕರಾಗ್ತಾರೆ. ಈ ಭರವಸೆ ನಿಮ್ಮಲ್ಲಿ ಇರಲೇಬೇಕು. ನೀವು ಅದೇ ಭರವಸೆಯಲ್ಲಿ ಮುಂದೆ ನುಗ್ಗಬೇಕು, ಈ ದೇಶನ ಕಟ್ಟಬೇಕು. ಈ ದೇಶ ಕಟ್ಟೋದಕ್ಕೆ ನಮ್ಮ ಮಕ್ಕಳು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು. ಅದಕ್ಕೆ ಕ್ರಿಸ್ತನ ಆದರ್ಶಗಳು ನಮಗೆಲ್ಲನೂ ಸಹ ಮಾದರಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ರಿಗೂ ಸಹ ಕ್ರಿಸ್ಮಸ್ ಶುಭಾಶಯಗಳನ್ನ ತಿಳಿಸಿ, ತಮ್ಮೆಲ್ರಿಗೂ ಸಹ ಒಳ್ಳೇದಾಗ್ಲಿ, ಯೇಸು ಭಗವಂತ ಒಳ್ಳೇದು ಮಾಡಲಿ ತಮ್ಮೆಲ್ರಿಗೂ ಅಂತೇಳಿ ನಾನು ನಿಮ್ಮೆಲ್ರಿಗೂ ವಂದಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
యెహోవా నా మొరలాలించెను, తన మహాదయను ననుగ్రహించెను. యెహోవా.